ಏನಮ್ಮಿ ಈ ಕಡೆಯಿಂದ ಬರ್ತಿದೀಯಾ? ಇದೆಲ್ಲೋಗಿದ್ದೆ ನೀನು? ಅಯ್ಯೋ, ಪಕ್ಕದ ಮನೆ ಶಾರದಕ್ಕನ ಮಾತಾಡ್ಸ್ಕೊ ಬರಕ್ಕೆ ಹೋಗಿದೆ ರೀ. ಅವರು ಅವ್ರ ಮಗನ ಮದುವೆ ಮಾಡಿದ್ರಲ್ಲ ಒಂದು ತಿಂಗಳಿಂದೆ, ಅವಾಗ ಅವ್ರ ಸೊಸೆಗೆ ಏನೇನು ತಗೊಬಂದ್ರು ಅಂತ ಕೇಳ್ಕೊಬರೋಣ ಅಂತ ಹೋಗಿದೆ ರೀ ಅಷ್ಟೇ. ನಿಮ್ಮ ಹೆಂಗಸ್ರ ಬುದ್ಧಿನ ಎಲ್ಲೋದ್ರೂ ಬಿಡಲ್ಲ ನೋಡು. ಅವ್ರು ಅವ್ರ ಸೊಸೆಗೆ ಏನಾದರೂ ತಗೊಬರ್ಲಿ. ಹ್ಞೂ, ನಾವು ನಮ್ಮ ಸೊಸೆಗೆ ಏನು ಬೇಕೋ ಅದನ್ನು ನಾವು ತಗೊಳ್ಳೋಣ. ನಾವೇನು ಇನ್ನೊಬ್ರು ಇನ್ನೊಬ್ರು ಮಾಡಬೇಕಾ? ಇರೋ ಒಬ್ಬ ಮಗ, ಇರೋ ಒಬ್ಬ ಸೊಸೆ, ಅವಳೇ ನಮ್ಮ ಮಗಳು. ಏನೇನು ಬೇಕೋ ಅವ್ರಿಗೆ ಇಷ್ಟ ಬಂದಿದ್ದು ತಗೊಳ್ಳಿ. ನಮ್ಮ ಬೀಗರು ಬರ್ತಾರೆ, ಅವ್ರಿಗೆ ಇಷ್ಟವಾದ ಅವ್ರು ತಗೊಳ್ಳಿ. ನಮ್ಮ ಸೊಸೆಗೆ ಏನು ಇಷ್ಟ ನಾವು ತಗೊಳ್ಳೋಣ. ನಮ್ಮ ರಾಜ ಅವನೇ, ಅವನ ಹೆಂಡತಿಗೆ ಏನು ಬೇಕೋ ಅದನ್ನು ತಗೊಳ್ಳಿ. ಅವ್ರು ಇವ್ರನ್ನ ಯಾಕೆ ಕೇಳಬೇಕು? ನಡಿ, ಅದೆಲ್ಲ ಚೆನ್ನಾಗಿರಲ್ಲ. ಜವಳಿ ತರಕ್ಕೆ ಹೋಗ್ತೀವಿ, ಅಲ್ಲೂ ಏನಕ್ಕೆ ಹೋಗ್ತೀನಿ ಮಾತಾಡಬಾರ್ದು. ಅವ್ರು ಇಷ್ಟಪಟ್ಟಿದ್ದು ಅವ್ರು ತಗೊಳ್ಳಿ. ಅಯ್ಯೋ, ನೀವ್ಯಾಕೆ ತಪ್ಪಾಗಿ ತಿಳ್ಕೊತೀರಾ? ನಾನೇನು ನಮ್ಮ ಸೊಸೆಗೆ ತಗೊಳ್ಳೋದು ಬೇಡ ಅನ್ನ, ನಮ್ಮ ರಾಜ ತಗೊಳ್ಳೋದು ಬೇಡ ಅನ್ನ, ನಮ್ಮ ಬೀಗರು ತಗೊಳ್ಳೋದು ಬೇಡ ಅಂತನಾ? ಅವ್ರ ಸೊಸೆಗೆ ಏನೇನು ತೆಗ್ದಿದ್ರು ಅದಕ್ಕಿಂತ ಜಾಸ್ತಿಗೆ ನಮ್ಮ ಸೊಸೆಗೆ ತರೋಣ ಅಂದ್ಬಿಟ್ಟು ನೋಡೋಕೆ ಹೋಗಿದ್ದೆ. ಆಮೇಲೂ ನಮಗೆ ಇದೇ ಮೊದಲನೇ ಮದುವೆ, ನನ್ನ ಮಗನ ಮದುವೆ ಚೆನ್ನಾಗಿ ಆಗ್ಬೇಕಲ್ಲ. ನಮ್ಮ ಸೊಸೆನ ನೋಡಿದವರೆಲ್ಲ ವಾ ಪರವಾಗಿಲ್ಲ ಇಷ್ಟೆಲ್ಲ ಮಾಡೋರೆ ಚೆನ್ನಾಗವಳೆ ಅಂತೆಲ್ಲ ಕೊಂಡಾಡೋದು ಬೇಡವೇ? ಅದಕ್ಕೆ ಕೇಳಕ್ಕೆ ಹೋಗಿದ್ದೆ ರೀ. ನಾನೇನು ಮಾತಾಡ್ತೇನೆ, ಅವ್ರಿಗೆ ಇಷ್ಟಪಟ್ಟಿದ್ದು ಏನಾದರೂ ತಗೊಳ್ಳಿ, ನನಗೇನಕ್ಕೆ ಬೇಕು? ನಾನು ಹಾಕೊಂಡು ತಿರ್ಗಾಡೋಕ್ಕಾಗುತ್ತೆ ಈ ವಯಸ್ಸಲ್ಲಿ? ಹೆಂಗೋ ನಮ್ಮ ಮಕ್ಕಳು ಚೆನ್ನಾಗಿದ್ರೆ ನಮ್ಗೆ ಅದೇ ಖುಷಿ. ಸರಿ, ರಾಜು ಎಲ್ಲೋದೆ ಹೇಳು. ನೋಡಿ, ಹಿತ್ತಲ ಕಡೆನೇ ಇರಬೇಕು. ಏನೋ ಗಾಡಿ ತಗೊಂಡು ಹೋಗೋಣ ಅನ್ನಂತಲ್ಲ, ಅದಕ್ಕೆ ರೆಡಿ ಮಾಡ್ತಾ ಇದ್ದ ಎತ್ತಿನ ಗಾಡಿನ. ಕೂಗಿ ಜೋರಾಗಿ ಬರುತ್ತಾನೆ. ರಾಜು ಎಲ್ಲಿದೆಯಪ್ಪ? ಅಪ್ಪ ಬನ್ನಿ. ಎಲ್ಲೋ ಬನ್ನಿ ಅಂತಿದ್ದಾನಲ್ಲ, ಯಾವ ಕಡೆ ಇದ್ದಾನೆ? ಅಪ್ಪ ಪೇಟೆಗೆ ಹೋಗಿದ್ದು ಬಂದ್ಬಿಡೋಣ ಬನ್ನಿ, ನಮ್ಮ ಮಾವ ಅವರು ಅವಾಗಲೇ ಹೋಗಿದ್ದಾರಂತೆ, ಅಲ್ಲೇ ಅಂಗಡಿಯಲ್ಲೇ ಇರ್ತೀವಿ, ಬಂದ್ಬಿಡಿ ಹೇಳಿ ಅಂದರೆ ಬೇಗ ಅಂತ ಹೇಳಿದ್ರು. ನೀವು ಬರಲಿ ಅಂತ ಕಾಯ್ತಾ ಇದ್ದೆ. ಬನ್ನಿ ಅಪ್ಪ, ಸರಿ ಹೊರಡೋಣ. ರಾಜು, ನೀನು ಈ ಕಡೆ ಹೋಗಿದ್ದಾ? ಸರಿ ನಡಿ, ಹಾಗಿದ್ರೆ ಒಳ್ಳೇದೇ ಆಯಿತು. ನಮ್ಮ ಬೀಗರು ಬೇಗ ಹೋಗಿದ್ದು ಒಳ್ಳೇದೇ ಆಯಿತು. ನಾವು ಅವರು ಕೂಡಿ ಏನೇನು ಬೇಕು ಎಲ್ಲ ತಗೊಳ್ಳೋಣ, ನಡೀರಿ ಬೇಗ.
ಹ್ಞೂ ರಾಜು, ನಡಿಯಪ್ಪ ಬೇಗ, ಎತ್ತಿನ ಗಾಡೀಲಿ ಬೇರೆ ಹೋಗಬೇಕು, ಮಳೆ ಹನಿ ಕಾಲ, ಬೇಗ ಹೊರಡೋಣ.
ದೊಡ್ಡಪ್ಪ, ನನ್ನ ಸ್ನೇಹಿತನ ಆಟೋಗೂ ಹೇಳಿದ್ದೀನಿ ದೊಡ್ಡಪ್ಪ, ಮಳೆ ಬಂದರೆ ಆಟೋದಲ್ಲಿ ಬಂದ್ಬಿಡೋಣ, ಲಗೇಜ್ ಎಲ್ಲ ಗಾಡೀಲಿ ಹಾಕೊಳ್ಳೋಣ, ನೀವೆಲ್ಲ ಆಟೋದಲ್ಲಿ ಕೂತ್ಕೊಳ್ಳಿ ಅಂದ್ಬಿಟ್ಟು ಆಟೋಗೂ ಹೇಳಿದ್ದೀನಿ ದೊಡ್ಡಪ್ಪ. ಇವಾಗ ಹೋಗುವಾಗ ಎತ್ತಿನ ಗಾಡೀಲಿ ಹೋಗೋಣ, ಬರುವಾಗ ಮಳೆ ಏನಾದರೂ ಬಂತು ಅಂದರೆ ರವಿ ಕರ್ಕೊಬಂದು ನಿಮ್ಮನ್ನು ಬಿಡ್ತಾನೆ. ನನ್ನ ಗಾಡಿ ತೊಗೊಂಡು ನಿಧಾನವಾಗಿ ಬರ್ತೇನೆ, ಬನ್ನಿ ಹೊರಡೋಣ. ಅಪ್ಪ, ಎತ್ತಿನ ಗಾಡಿನ ರೋಡಲ್ಲಿ ನಿಲ್ಸಿದ್ದೀನಿ, ಅಲ್ಲೇ ಹೋಗತ್ತಾನೆ ಬನ್ನಿ. ಸರಿ ನಡೀರಿ ಅಪ್ಪ. ಬಾವಾರೇಕೆ ಸಾಕಮ್ಮನ ಕರ್ಕೊಬರ್ಲಿಲ್ಲ? ಅವ್ರನ್ನೂ ಕರ್ಕೊಬನ್ನಿ ಅಂತ ಹೇಳೋದಲ್ವ ನೀವು?
ಏ ಇಲ್ಲ ಕಣವ, ಅವಳು ಬರೋಕ್ಕಾಗಲ್ಲ. ಎಲ್ಲ ಬಂದುಬಿಟ್ರೆ ಇನ್ನು ಮನೇಲಿರೋರು ಯಾರು ಹೇಳು? ನಿನ್ನೆ ಬೇರೆ ನಮ್ಮ ಹಸುಗೆ ಹುಷಾರಿರಲಿಲ್ಲ, ಅದಕ್ಕೆ ಮನೆ ಹತ್ರ ಇರಬೇಕಲ್ಲ ಹಸುಕರು ನೋಡಿಕೊಂಡು, ಅದಕ್ಕೆ ಅಲ್ಲೇ ಇದ್ದಾಳೆ. ಮದುವೆಗೆ ಬರ್ತಾಳೆ ಬಿಡು, ಜವಳಿ ತೆಗೆಯಕ್ಕೆಲ್ಲ ಏನು, ನಾವೇ ಹೋದ್ರಾಯ್ತು ಸಾಕು.
ಏ ಇರ್ಲಿ ಮಾದನ, ಕರ್ಕೊಬರೋದಲ್ವಾ, ಬೇಗ ಹೋಗಿ ಬೇಗ ಬಂದ್ಬಿಡ್ಬೋದಾಗಿತ್ತು. ಅದೇನು ತಡ ಆಗ್ತಿತ್ತು ಬಟ್ಟೆಗಳು ತಗೊಳ್ಳೋದು.
ಏ, ಏನು ಬೇಡ ನಡೆಸಿದ್ದ, ನಾವೇ ಹೋಗಿ ಬಂದ್ಬಿಡೋಣ. ಅವಳೊಂದ್ಸರಿ ಏನಕ್ಕೆ ತಡ ಗಿಡ ಆಗ್ಬಿಟ್ರೆ ಏನು ಮಾಡೋದು? ಮನೇಲಿ ಒಬ್ರು ಇದ್ದಾಗ ಆಗುತ್ತೆ. ನಮ್ಮ ಹಸುಗೆ ಬೇರೆ ಹುಷಾರಿಲ್ಲ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು? ಅದಕ್ಕೆ ಸುಮ್ಮನೆ ಬಂದೆ. ಮದುವೆ ನಾಳೆ ಅಂತ ನಿಮ್ಮ ಮನೆಗೆ ಬಂದು ಇದ್ಕೊಂಡು ಏನೇನು ಕೆಲಸ ಬೇಕು ಎಲ್ಲ ಮಾಡ್ತಾಳೆ. ನಡಿ, ಕಳಿಸ್ತೇನೆ. ಇವಾಗ ಜವಳಿ ತರಕ್ಕೆಲ್ಲ ಏನು, ನಾವೇ ಹೋದ್ರಾಯಿತು. ಅವ್ರೊಂದು ಮೂರು ಜನ, ನಾವೊಂದು ಮೂರು ಜನ, ಅಲ್ಲಿ ಆರು ಜನ ಆದ್ವಲ್ಲ, ಇಷ್ಟರ ಮೇಲೂ ಬೇಕಾ? ನಡಿ, ಬೇಗ ತಗೊಬಂದ್ಬಿಡೋಣ.
ಸರಿ ಬನ್ನಿ, ಏನಾಗಿದ್ರೆ ಹೋಗಿ ಬಂದ್ಬಿಡೋಣ.